Hassana ಜಿಲ್ಲೆ ಅರಸೀಕೆರೆಗೆ ಬಂಪರ್ ಆಫರ್ ಕೊಟ್ಟಿದ್ದಾರೆ ಸಿಎಂ. ಹಾಸನದಲ್ಲಿ ಕಾಂಗ್ರೆಸ್ ಗೆದ್ರೆ ಮುಂದೆ ಶಿವಲಿಂಗೇಗೌಡರು ಮಂತ್ರಿ ಆಗ್ತಾರೆ. ಬಂಪರ್ ಆಫರ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ Hassana ಜಿಲ್ಲೆಯ ಅರಸೀಕೆರೆ ಜನರಿಗೆ. ನೀವೇನಾದರೂ shreyas patel ಅವರಿಗೆ ಆಶೀರ್ವಾದ ಮಾಡಿದ್ರೆ, ಅವ್ರನ್ನ ಗೆಲ್ಲಿಸಿದ್ರೆ ಮಂತ್ರಿ ಮಾಡ್ತೇನೆ. ಅರಸೀಕೆರೆಯಲ್ಲಿ ರೋಡ್ ಶೋ ವೇಳೆ ಸಿದ್ದರಾಮಯ್ಯನವರು ಈ ಮಾತನ್ನು ಹೇಳಿದ್ದಾರೆ. shreyas patel ಅವ್ರನ್ನ ಗೆಲ್ಸ್ಕೊಂಡು ಬನ್ನಿ, ಆಮೇಲೆ ನೋಡಿ ಏನು ಬದಲಾವಣೆ ಆಗುತ್ತೆ ಅಂತ. ಮುಂದಿನ ಸಂಪುಟ ರಚನೆಯಲ್ಲಿ ಶಿವಲಿಂಗೇಗೌಡಗೆ ಮಂತ್ರಿ ಸ್ಥಾನ ಕೊಡ್ತೇನೆ, ಈಗ ಬೋರ್ಡ್ ಚೇರ್ಮನ್ ಮಾಡಿದ್ದೇನೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಆರಿಸ್ತಾನೆ ನೀವು ಶಿವಲಿಂಗೇಗೌಡರಿಗೆ ಮಂತ್ರಿ ಸ್ಥಾನವನ್ನು ಕೊಡ್ತೇನೆ ಅಂದರೆ ಈ ಹಿಂದೆನೂ ಕೂಡ ನೋಡಿ ಶಿವಲಿಂಗೇಗೌಡರದು ಆ ಕನಸಿತ್ತು, ಅಂದರೆ ಆಸೆ ಇತ್ತು ಅವ್ರಿಗೂ ಕೂಡ ಮಂತ್ರಿ ಆಗಬೇಕು ಅಂತ. ಕೊನೆ ಕ್ಷಣದಲ್ಲಿ ಬದಲಾವಣೆ ಆಯಿತು. ಈಗ ಬೋರ್ಡ್ ಚೇರ್ಮನ್ ಆಗಿದ್ದಾರೆ, ಅವರಿಗೆ ನಿಗಮ ಮಂಡಳಿ ಕೊಟ್ಟಿದ್ದಾರೆ. ಇಲ್ಲಿ shreyas patel ಗೆದ್ದರೆ ಶಿವಲಿಂಗೇಗೌಡರು ಖಂಡಿತವಾಗ್ಲೂ ಮಿನಿಸ್ಟರ್ ಆಗ್ತಾರೆ. ಅಲ್ಲಿ ಜನ ಕೂಡ ಅದನ್ನೇ ಬಯಸಿದ್ರು, ಜನರು ಒತ್ತಾಯವನ್ನು ಕೂಡ ಮಾಡಿದರು ಮುಖ್ಯಮಂತ್ರಿಗಳಿಗೆ. ಸಿದ್ದರಾಮಯ್ಯನವರು ಈ ಹಿಂದೆ ಪ್ರಚಾರ ಸಂದರ್ಭದಲ್ಲಿ ಹೋದಾಗಲೂ ಕೂಡ ಅಷ್ಟೇ, ಆಮೇಲೆ ವಿಧಾನಸಭೆ ಚುನಾವಣೆ ಪ್ರಚಾರ ಸಂದರ್ಭದಲ್ಲೂ ಶಿವಲಿಂಗೇಗೌಡರನ್ನ ಮಂತ್ರಿ ಮಾಡ್ತೀನಿ ಅಂಥೇಳಿ ಭರವಸೆಯನ್ನು ಕೊಡ್ತಾ ಬರ್ತಾ ಇದ್ರು ಸಿದ್ದರಾಮಯ್ಯನವರು.
ಶಿವಲಿಂಗೇಗೌಡರಿಗೆ ಶಕ್ತಿಯನ್ನು
ಈಗ ಮತ್ತೆ ಪುನರುಚ್ಚರಿಸಿದ್ದಾರೆ.
ಶಿವಲಿಂಗೇಗೌಡರಿಗೆ ಹೇಳಿದ್ದೀನಿ ನಾನು, ಮುಂದಿನ ರೀಸಬಲ್ನಲ್ಲಿ ನಿನಗೆ ದಯಮಾಡಿ ಈ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣನ ಸೋಲಿಸಿ shreyas patel ಅವರನ್ನ ಗೆಲ್ಲಿಸ್ತಕ್ಕಂಥ ತೀರ್ಮಾನವನ್ನ ನೀವು ಮಾಡಬೇಕು. ಆ ಮೂಲಕ ಶಿವಲಿಂಗೇಗೌಡರಿಗೆ ಶಕ್ತಿಯನ್ನ ತುಂಬಬೇಕು. ಶಿವಲಿಂಗೇಗೌಡರಿಗೆ ಹೇಳಿದ್ದೀನಿ ನಾನು, ಮುಂದಿನ ರೀಸಬಲ್ನಲ್ಲಿ ನಿನಗೆ ಮಂತ್ರಿ ಆಗ್ತಕ್ಕಂಥ ಅವಕಾಶ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ. ಈ ಸಾರಿನೇ ಮಂತ್ರಿ ಮಾಡಕ್ ಪ್ರಯತ್ನ ಮಾಡಿದ್ದೆ, ಆದ್ರೆ ಬೇರೆ ಬೇರೆ ಕಾರಣಗಳಿಂದ ಮಂತ್ರಿ ಮಾಡಕ್ ಆಗ್ಲಿಲ್ಲ. ಅದಕ್ಕೋಸ್ಕರ ಈಗ ಚೇರ್ಮನ್ ಮಾಡಿದ್ದೀವಿ. ಮುಂದೆ ರೀಸಫಲ್ ಮಾಡುವಾಗ ಮಂತ್ರಿ ಮಾಡೇ ಮಾಡ್ತೀವಿ. ಸೊ ಅದರಿಂದ ಶಿವಲಿಂಗೇಗೌಡರು ಏನೇನಿಲ್ಲ ಹೇಳಿದ್ರು, ಅಭಿವೃದ್ಧಿ ಕೆಲಸಗಳನ್ನ ಅರಸೀಕೆರೆಗೆಲ್ಲ ಮಾಡಿದೀವಿ ಅಂತ ಹೇಳಿದ್ರು. ಅದಕ್ಕೆಲ್ಲಕ್ಕೂ ಕೂಡ ನಾನು ಸಹಾಯ ಮಾಡಿದ್ದೇನೆ. ಮುಂದೇನೂ ಕೂಡ ಅರಸೀಕೆರೆ ಅಭಿವೃದ್ಧಿಗೆ ಶಿವಲಿಂಗೇಗೌಡರು ಏನ್ ಲೆಟರ್ ಕೊಡ್ತಾರೆ, ಆ ಎಲ್ಲ ಲೆಟರ್ಗಳನ್ನು ಕೂಡ ಮನ್ನಿಸಿ ಅಭಿವೃದ್ಧಿ ಕೆಲಸಗಳಿಗೆ ಮಂಜೂರಾತಿಯನ್ನು ಕೊಡ್ತಕ್ಕಂಥ ಕೆಲಸ. ದಯಮಾಡಿ ಈ ಚುನಾವಣೆಯಲ್ಲಿ.